ಮೇಲೆ ಅಧಿಕ ತೆರಿಗೆಗಳನ್ನು ಹಾಕಿ ಬಿಟ್ಟಿ ಭಾಗ್ಯಗಳನ್ನ, ಬಿಟ್ಟಿ ಗ್ಯಾರಂಟಿಗಳನ್ನ ಕೊಡ್ತಾರೆ, ನಾವೆಲ್ಲರೂ ನೋಡ್ತಾ ಇದ್ದೀವಿ. ಇವತ್ತು ಸಬ್ ರಿಜಿಸ್ಟರ್ ಹೋದ್ರಪ್ಪ ಅಂದ್ರೆ 200 ಪಟ್ಟು ಜಾಸ್ತಿ ಆಗೈತೆ ರಿಜಿಸ್ಟ್ರೇಷನ್ ಫೀಸ್. ಮತ್ತು ಬಸ್ ಚಾರ್ಜ್ ಅನ್ನೋದು ಏನು ಹೆಣ್ಮಕ್ಳಿಗೆ ಫ್ರೀ ಕೊಡ್ತಾರೆ, ಗಂಡು ಮಕ್ಕಳಿಗೆ ಜಾಸ್ತಿ ಮಾಡ್ಯಾರ. ಮತ್ತೆ ಸಾರಿಗೆ ಸಚಿವರು ಕೂಡ ಹೇಳಿದ್ದಾರೆ, 25ರಿಂದ 30% ಬಸ್ ಚಾರ್ಜ್ ಅನ್ನು ಹೆಚ್ಚು ಮಾಡಬೇಕಾಗತ್ತೆ. ಯಾಕಂದ್ರಪ್ಪ ಅಂದ್ರೆ ಡೀಸೆಲ್ ರೇಟ್ ಹೆಚ್ಚಾಗಿರೋದ್ರಿಂದ ಸಾರಿಗೆ ಸಂಸ್ಥೆ ಹಾನಿಗೊಳಗಾಗ್ತೈತಿ, ಅದಕ್ಕೆ ನಾವು ಅನಿವಾರ್ಯವಾಗಿ ಹೆಚ್ಚು ಮಾಡಬೇಕಾಗ್ತೈತಿ ಅನ್ನೋದನ್ನ ಈಗಾಗಲೇ ಸಚಿವರು ಹೇಳ್ಯಾರ. ಇನ್ನು ಅನೇಕ ತೆರಿಗೆಗಳನ್ನ, ಎಲ್ಲಾ ರಂಗದಲ್ಲಿನೂ ತೆರಿಗೆಗಳನ್ನ ಜಾಸ್ತಿ ಮಾಡಿ, ಏನೋ ಗಂಡ್ಮಕ್ಳ ಕಡೆಯಿಂದ ಟ್ಯಾಕ್ಸ್ ವಸೂಲು ಮಾಡೋದು, ಹೆಣ್ಮಕ್ಳಿಗೆ 2000 ರೂಪಾಯಿ ಕೊಡ್ತಕ್ಕಂಥ ಯೋಜನೆ ಏನೈತಲ್ಲ, ಈ ಯೋಜನೆಗೆ ಸಾಮಾನ್ಯ ಜನರಿಗೆ ಹೊರೆ ಆಗ್ತಾ ಇದೆ. ಅದನ್ನ ದಯಮಾಡಿ ಕಾಂಗ್ರೆಸ್ ಸರ್ಕಾರ.